Hi fam, welcome back to my YouTube channel. ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Diana Jessika. Hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ, ಖುಷಿ ಖುಷಿಯಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಖುಷಿಯಾಗಿದ್ದೀನಿ, ಆದರೆ ಹೆಲ್ತ್ ಸ್ವಲ್ಪ ಸರಿ ಇಲ್ಲ, ಆದರೂ ಕೂಡ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಫೋರ್ ಡೇಸಿಂದ ವೀಡಿಯೋಸ್ ಮಾಡಿಲ್ಲ, ಸ್ವಲ್ಪ ಪ್ರಾಬ್ಲಮ್ಸ್ ಆಗಿತ್ತು ಅಂತ. ಬಟ್ ನಾನು ತುಂಬ ಯೂಟ್ಯೂಬ್ ನನ್ನ ಯೂಟ್ಯೂಬ್ ವೀಡಿಯೋನ ಯೂಟ್ಯೂಬಲ್ಲಿ ನೋಡೋದನ್ನು ಮಿಸ್ ಮಾಡಿಕೊಂಡೆ. ಫೋರ್ ಡೇಸಿಂದ ಒಂದು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹುಷಾರಿಲ್ಲ ಅಂದರೂ ಮಾಡೇ ಬಿಡೋಣ ಅಂತ ಮಾತಾಡ್ತಾ ಇದ್ದೀನಿ. ಸೊ ಏನಿಲ್ಲ, ಈ ವಿಡಿಯೋದಲ್ಲಿ ನಾನೇನು ಅಷ್ಟೊಂದು ತಿಳಿಸೋದಿಲ್ಲ. ನಾನು ನಾರ್ತ್ ಕರ್ನಾಟಕ ಹೋಗಿದ್ದೆ ಗೋಕಾಕಿಗೆ. ಸೊ ಅಲ್ಲಿದ್ದ ಎಕ್ಸ್ಪೀರಿಯನ್ಸ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ. ಹಾಗೆ ಹೊಸದಾಗಿ ಈ ವಿಡಿಯೋನ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋರು, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಾದ್ಮೇಲೆ ಒಂದು ಲೈಕ್ನ ನೀವು ಕೊಟ್ಟು ಹೋಗಲೇಬೇಕು, ಓಕೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫುಲ್ ನೋಡಿ, ಎಂಜಾಯ್ ಮಾಡಿ. ಹಾಗೆ ನನಗೆ ಹೀಗೆ ನಿಮ್ಮ ಪ್ರೀತಿ ಮತ್ತು ಸಪೋರ್ಟ್ನ ಕೊಡ್ತಾ ಇರಿ ಅಂತ ಹೇಳ್ತಾ ಲಾಟ್ಸ್ ಆಫ್ ಲವ್.
ಫೋನ್ ಎಲ್ಲಿ ತಗೊಂಡ್ ಬಂದಿರಿ?
ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು ಗೋಕಾಕ್ದು ವಾಟರ್ ಫಾಲ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಎಷ್ಟು ನೇಚರ್ ಎಷ್ಟು ಸಖತ್ತಾಗಿದೆ ಈ ಕಡೆ. ಸ್ವಲ್ಪ ಬಿಸಿಲುಂಟು, otherwise everything is super. So ಅಲ್ಲೂ ಕೂಡ ಜನಗಳೆಲ್ಲ ಇಳಿದು ಏನೇನೋ ಮಾಡ್ತಾ ಇದ್ದಾರೆ. ಸೊ ಇದು ಬಂದು ಫಾಲ್ಸ್ ವ್ಯೂ. ಸಿ ನಮ್ಮ ಮೋನಾಲಿಸಾ
ಅಕ್ಕ,
ಇವಳು ನಮ್ಮ ಸಿರಿ ಸಿರಿ ಡಾರ್ಲಿಂಗ್.
ಯಾಮಿನಿ ಬ್ರಿಡ್ಜ್.
ಈ ಬ್ರಿಡ್ಜು ಅಲ್ಲಿ ಬಂದ್ರೆ ಫಾಲ್ಸ್ ಉಂಟು ಈ ಕಡೆ, ಇಲ್ಲಿ ನೀರೆಲ್ಲ ಬರುತ್ತೆ. ನಾವು ಇದೇ ಟೆಂಪಲ್ಗೆ ಬಂದಿರೋದು. ಇಲ್ಲ ಇಲ್ಲ ಹಾಕೊಂಡು ಹೋಗ್ಬೇಕು. ಫ್ರೆಂಡ್ಸ್ ಸಿರಿ
ಹಾಯ್.
ಟೆಂಪಲ್ ಸುತ್ತ ಸಿ how it is. ಇವರೇ ನಮ್ಮ ಹೀರೋ. ಯಪ್ಪ, ಏನ್ ಸಖತ್ತಾಗಿದೆ ಅಲ್ಲ. ನಾವ್ ಇದೇ ಫಾಲ್ಸ್ ನೋಡಕ್ ಬಂದಿದ್ದ. ಯಾವ ಬ್ರಿಡ್ಜ್ಗೂ ಕಮ್ಮಿ ಇಲ್ಲ, ಏನ್ ಸಖತ್ತಾಗಿದೆ ನೋಡಿ ಬ್ರಿಡ್ಜ್ ಎಲ್ಲ.
ಶೂಟ್ಸ್ ಎಲ್ಲ ಅಕ್ಕ ಇಲ್ಲಿ.
ಕಾಣಿಸ್ತಿದೆ ಫಾಲ್ಸು? ನನ್ ತಂಗಿನ ಆ ಕಡೆ.
ಪತಂಗವಾಗಿ
ನಾರ
ಈ ಉಂಕೊಂಡು ಹುಷಾರಾಗಿ ಹೋಗ್ಬೇಕು, ನಿಧಾನಕ್ಕೆ ಬಾ.
ಹ್ಞೂ ಮತ್ತೆ
ತಳ್ಬಿಟ್ಟಿಯ, ಹಿಡ್ಕೊ ನನ್ನ ಕೈ.
ಬೇಡ, ನೀವು ನಾನು ಎಳಿ.
ನಾವೀಗ ಆ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಅಲ್ಲಿ ನಡ್ಕೊಂಡು ಹೋಗೋದನ್ನ ತೋರಿಸ್ತೀವಿ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ.
ಎಷ್ಟು ನೀಟಾಗಿ ಕನ್ಸ್ಟ್ರಕ್ಟ್ ಆಗಿದೆ. ಅಲ್ಲಿ ವಾಕ್ ಕೂಡ ಮಾಡ್ಬೋದು ನಾವು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಹೇಳು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಸಿ, ಇಲ್ಲಿಗೆ ಹತ್ಲಿಕ್ಕೆ ಇಳಿಲಿಕ್ಕೆ ಏನು ಫೆಸಿಲಿಟಿ ಇಲ್ಲ.
ನೋಡು
ಎಷ್ಟು ಆರಾಮಾಗಿ ಇಳೀತಾ ಇದ್ದಾರೆ ಇವರು. ಇಲ್ಲಿ ಎಷ್ಟಿದೆ.
ಹೌದು
ಹೆಲ್ಪ್ ಮಾಡ್ಬೇಕಾ? ಬೇಡ, ನಿಮ್ಗೆ ಅಭ್ಯಾಸ ಇದೆಯಾ?
ನೋಡಿ, ಜವಾರಿ ಮಂದಿಪ್ಪ ಇವರು.
ಹಾ, ಇಳ್ದೇ ಬಿಟ್ರು. ಈ ಗೋಕಾಕ್ ಮತ್ತೆ ಇನ್ಯಾ ಯಾವ್ದಿದೆ ಫಾಲ್ಸು? ಸಿ, ಎಷ್ಟು ಚೆನ್ನಾಗಿದೆ ನಾವು ಹೋಗ್ತಾ ಇರೋ ಪ್ಲೇಸ್. ನಮ್ಮ ಟೀಮ್ ಎಲ್ಲ ನೋಡಿ ಅಲ್ಲಿ ಸೇರ್ಕೊಂಡಿದ್ದಾರೆ. ನಾವು ಇವಾಗ ಜಸ್ಟ್ ಇಲ್ಲಿ ಬಂದಿದ್ದೀವಿ. ಫಾಲ್ಸ್ ಬಂದು ಈ ಸೈಡ್ ಇದೆ, ಈ ಸೈಡು. ನಾವು ನಮ್ಮ ಟೀಮ್ ಎಲ್ಲ ಹೋಗ್ತಾ ಇದ್ದೀವಿ.
ಎಂಜಾಯ್ ಎಂಜಾಯ್
ಬ್ರಿಡ್ಜ್ ಮೇಲೆ ಹೋಗಿ ತೋರ್ಸ್ಲಿಕ್ಕೆ ಆಗ್ಲಿಲ್ಲ. ಸೊ ಬ್ರಿಡ್ಜ್ ಅಂಡರ್ ಅಲ್ಲಿ ಕೂತ್ಕೊಂಡಿದೀವಿ. ಸೊ ಅಲ್ಲಿ ಹತ್ತಕ್ಕೆ ಸ್ಪೇಸ್ ಇಲ್ಲ.
ಮಾಡೋಣ. ಫ್ಲಾಟ್ ಆಗಿದೆ.
ಸೊ
ಫ್ಲಾಟ್.
ಇಲ್ಲ, ಇನ್ನ ಬರ್ತಾ ಉಂಟು ಅಲ್ಲಿ.
ಯಾವ್ದೋ ಮೂವಿ ಇತ್ತಲ್ಲ, ಅಂಬರೀಶ್ ಮೂವಿಲಿ, ಅಂಬರೀಶ್ ಅಂಬರೀಶ್ ಮೂವಿದು.
ಎಲ್ಲ ಚೆನ್ನಾಗ್ ಬರುತ್ತೆ ಇದೆಲ್ಲ.
ಅಂಬರೀಶ್ ಮೂವಿಲೂ ಇದೆ.
ಇರೋ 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 ಇರೋ.
ಅಂಬರೀಶ್ ಮತ್ತೆ
ಉದೋ ಉದೋ ಎಲ್ಲಮ್ಮ.
ದೇವರಾಜ್ ಮತ್ತೆ ಅಂಬರೀಶ್ ಇದಾರಲ್ಲ, ಶ್ರುತಿ ಮೂವಿಲಿ.
ಗೌಡ್ರು ಗೌಡ್ರು ಮೂವಿ.